ನಮಸ್ಕಾರ ಸ್ನೇಹಿತರೆ, Karnataka Matters ಗೆ ಮತ್ತೊಮ್ಮೆ ಸ್ವಾಗತ. ನಿಮ್ಮ ಮನೆ ಬಾಗಿಲಲ್ಲಿ ಸದ್ದಿಲ್ಲದೆ ಒಂದು ಸ್ಟಿಕ್ಕರ್ ಪ್ರತ್ಯಕ್ಷ ಆಗಿದೆಯಾ? ಯಾರು, ಯಾಕೆ ಇದನ್ನು ಅಂಟಿಸಿದ್ದಾರೆ ಅಂತ ಯೋಚನೆ ಮಾಡ್ತಿದ್ದೀರಾ? ಇದು ಸರ್ಕಾರದ ಒಂದು ಮೆಗಾ ಆಪರೇಷನ್. ಕರ್ನಾಟಕದ ಇತಿಹಾಸದಲ್ಲೇ ಅತಿ ದೊಡ್ಡ ಮತ್ತು ಅತಿ ಮಹತ್ವದ ಒಂದು ಮೆಗಾ ಮಿಷನ್ನ ಮೊದಲ ಹೆಜ್ಜೆ. ಇದರೊಂದಿಗೆ ರಾಜ್ಯಾದ್ಯಂತ ಸಂಚಲನ ಸೃಷ್ಟಿಸಿರುವ ಆ ಮಹಾ ಸಮೀಕ್ಷೆ ಅಂದ್ರೆ ಜಾತಿ ಗಣತಿಗೆ ಕ್ಷಣಗಣನೆ ಆರಂಭ ಆಗಿದೆ. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಏಳರವರೆಗೆ ನಡೆಯಲಿರುವ ಈ ಗಣತಿ ಏಳು ಕೋಟಿ ಕನ್ನಡಿಗರ ಭವಿಷ್ಯದ ಬ್ಲೂ ಪ್ರಿಂಟ್ ಆಗಲಿದೆ. ಹಾಗಾದ್ರೆ ಹತ್ತು ವರ್ಷಗಳ ಹಿಂದಿನ ಗೊಂದಲಗಳಿಗೆ ಫುಲ್ ಸ್ಟಾಪ್ ಇಟ್ಟು ಈ ಬಾರಿ ಸರ್ಕಾರ ರೂಪಿಸಿರುವ ಮಾಸ್ಟರ್ ಪ್ಲಾನ್ ಏನು? ಈ ಹೈಟೆಕ್ ಗಣತಿ ನಡೆಯೋದು ಹೇಗೆ? ನಿಮ್ಮ ಜವಾಬ್ದಾರಿ ಏನು? ಎಲ್ಲವನ್ನು ಇಂಚಿಂಚಾಗಿ ಹೇಳ್ತೀವಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ Karnataka Matters ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಆಗಿ. ದಯವಿಟ್ಟು ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಆಪರೇಷನ್ ಜಾತಿ ಗಣತಿ, ಈ ಬಾರಿ ಎಲ್ಲವೂ ಹೈಟೆಕ್. ಸ್ನೇಹಿತರೆ, ನಿಮಗೆ ನೆನಪಿರಬಹುದು, ಹತ್ತು ವರ್ಷಗಳ ಹಿಂದೆ ನಡೆದಿದ್ದ ಜಾತಿ ಗಣತಿ ಒಂದು ರೀತಿ ಗೊಂದಲದ ಗೂಡಾಗಿತ್ತು. ನಮ್ಮ ಸಂಖ್ಯೆ ಸರಿಯಾಗಿಲ್ಲ, ನಮ್ಮನ್ನ ಸರಿಯಾಗಿ ಗಣನೆಗೆ ತೆಗೆದುಕೊಂಡಿಲ್ಲ ಅಂತ ಹಲವು ಸಮುದಾಯಗಳು ಆಕ್ಷೇಪ ವ್ಯಕ್ತಪಡಿಸಿದ್ವು. ಆದರೆ ಈ ಬಾರಿ ನೋ ಮೋರ್ ಕನ್ಫ್ಯೂಷನ್. ಸರ್ಕಾರ ತಂತ್ರಜ್ಞಾನದ ಅಸ್ತ್ರವನ್ನೇ ಹಿಡಿದು ಫೀಲ್ಡ್ಗೆ ಇಳಿದಿದೆ. ಈ ಬಾರಿ ನಿಮ್ಮನ್ನ ಗುರುತಿಸಲು ಸರ್ಕಾರ ಹಿಡಿದಿರೋದು ನಿಮ್ಮ ಮನೆಯ ಕರೆಂಟ್ ಮೀಟರ್. ಹೌದು, ದೇಶದಲ್ಲೇ ಇದು ಮೊದಲ ಪ್ರಯೋಗ. Bescom, ಹೆಸ್ಕಾಂ, ಜೆಸ್ಕಾಂ, ಸೆಸ್ಕಾಂ, ಮೆಸ್ಕಾಂನಂತ ವಿವಿಧ ವಿದ್ಯುತ್ ಸರಬರಾಜು ಕಂಪನಿಗಳ ಸಿಬ್ಬಂದಿ ನಿಮ್ಮ ಮನೆಗೆ ಬಂದು ಮೊಬೈಲ್ ಆ್ಯಪ್ ಮೂಲಕ ನಿಮ್ಮ ಮನೆಯನ್ನ ಜಿಯೋಟ್ಯಾಗ್ ಮಾಡ್ತಾರೆ. ಅಂದ್ರೆ ಇಡೀ ಕರ್ನಾಟಕದ ನಕ್ಷೆಯಲ್ಲಿ ನಿಮ್ಮ ಮನೆಗೆ ಒಂದು ಡಿಜಿಟಲ್ ಗುರುತು ಸಿಕ್ಕ ಹಾಗೆ. ಜಿಯೋಟ್ಯಾಗ್ ಆದ ತಕ್ಷಣ ನಿಮ್ಮ ಮನೆಗೆ ಒಂದು ವಿಶಿಷ್ಟ ಸಂಖ್ಯೆ ಅಂದ್ರೆ U H I D, unique household identity generate ಆಗುತ್ತೆ. ಇದು ನಿಮ್ಮ ಮನೆಗೆ ಒಂದು ರೀತಿ ಆಧಾರ್ ಕಾರ್ಡ್ ಇದ್ದ ಹಾಗೆ. ಈ ಸಂಖ್ಯೆ ಇರುವ ಸ್ಟಿಕ್ಕರ್ ಅನ್ನ ನಿಮ್ಮ ಮನೆಯ ಬಾಗಿಲಿಗೆ ಅಂಟಿಸಲಾಗುತ್ತೆ. ನೆನಪಿಡಿ, ಈ ಸ್ಟಿಕ್ಕರ್ ಸಮೀಕ್ಷೆಯ ಹೃದಯ ಇದ್ದಂತೆ. ಇದನ್ನು ತೆಗೆದ್ರೆ ನಿಮ್ಮ ಮನೆ ಗಣತಿಗೆ ಸಮಸ್ಯೆ ಆಗಲಿದೆ. ಹಾಗಾಗಿ ಇದನ್ನ ತೆಗೆಯೋದಿಕ್ಕೆ ಹೋಗಬೇಡಿ. ಈ ಮೊದಲ ಹಂತ ಮುಗಿದ ನಂತರ ಅಖಾಡಕ್ಕಿಳಿಯೋದೇ ಅಸಲಿ ಗಣತಿದಾರರು. ಅಂದ್ರೆ ಸುಮಾರು ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಶಿಕ್ಷಕರು. ಪ್ರತಿ ಶಿಕ್ಷಕರಿಗೆ ನೂರ ಐವತ್ತು ಮನೆಗಳ ಜವಾಬ್ದಾರಿ ಕೊಟ್ಟು ಅವರಿಗೆ ಈಗಾಗಲೇ ಹೈಟೆಕ್ ತರಬೇತಿ ನೀಡಲಾಗ್ತಿದೆ. ಅವರು ನಿಮ್ಮ ಮನೆಗೆ ಬಂದ ತಕ್ಷಣ ಮೊದಲು ಆ್ಯಪ್ನಲ್ಲಿ ನಿಮ್ಮ ಮನೆಯ U H I D scan ಮಾಡಿ ಇದೇನ ನೀವು ಬರಬೇಕಿದ್ದ ಮನೆ ಅನ್ನೋದನ್ನ ಖಚಿತಪಡಿಸಿಕೊಳ್ತಾರೆ.
ನಂತರ ಶುರುವಾಗುತ್ತೆ ನಿಜವಾದ ಸಂದರ್ಶನ. ನಿಮ್ಮ ಶಿಕ್ಷಣ, ಉದ್ಯೋಗ, ಆದಾಯ, ಆಸ್ತಿ ಪಾಸ್ತಿ ಹೀಗೆ ನಿಮ್ಮ ಕುಟುಂಬದ ಸಂಪೂರ್ಣ ಚಿತ್ರಣ ಕಟ್ಟಿಕೊಡುವ ಅರುವತ್ತು ಪ್ರಶ್ನೆಗಳ ಪಟ್ಟಿಗೆ ನೀವು ಉತ್ತರಿಸಬೇಕಾಗತ್ತೆ. ಹಾಗಾದ್ರೆ ಕರೆಂಟ್ ಇಲ್ಲದ ಮನೆಗಳ ಕಥೆ ಏನು ಅಂತ ನೀವು ಕೇಳಬಹುದು. ಗುಡ್ಡಗಾಡು, ಕುಗ್ರಾಮ, ಸ್ಲಂಗಳಲ್ಲಿ ವಾಸಿಸುವವರನ್ನು ಸರ್ಕಾರ ಕೈ ಬಿಡುತ್ತಾ? ಖಂಡಿತ ಇಲ್ಲ. ಗಣತಿದಾರರೇ ನೇರವಾಗಿ ಅಂಥ ಮನೆಗಳನ್ನ ಜಿಯೋಟ್ಯಾಗ್ ಮಾಡಿ ಸಮೀಕ್ಷೆಗೆ ಸೇರಿಸಿಕೊಳ್ಳಲಿದ್ದಾರೆ. ಇದಕ್ಕಾಗಿ ಆ್ಯಪ್ನಲ್ಲಿ ವಿಶೇಷ ಅವಕಾಶ ಇದೆ. ಈ ಬಾರಿ ಒಬ್ಬರು ಮಿಸ್ ಆಗಬಾರ್ದು ಅನ್ನೋದು ಸರ್ಕಾರದ ಗುರಿ. ತೊಂಬತ್ತೈದು ವರ್ಷಗಳ ಕಾಯುವಿಕೆ ಅಂತ್ಯ. ಯಾಕೆ ಬೇಕು ಈ ಸಮೀಕ್ಷೆ? ಯಾಕೆ ಸರ್ಕಾರ ಇಷ್ಟೆಲ್ಲ ಕಸರತ್ತು ಮಾಡಿ ನಾನ್ನೂರ ಇಪ್ಪತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ ಈ ಗಣತಿ ಮಾಡ್ತಿದೆ? ಇದರ ಹಿಂದೆ ಒಂದು ದೊಡ್ಡ ಕಾರಣ ಇದೆ. ನಂಬೋಕೆ ಸ್ವಲ್ಪ ಕಷ್ಟ, ಆದ್ರೂ ಇದು ನಿಜ. ಇವತ್ತಿಗೂ ನಮ್ಮನ್ನಾಳುವ ಯೋಜನೆಗಳಿಗೆ, ಮೀಸಲಾತಿಗೆ ಆಧಾರ ಆಗಿರೋದು ನಮ್ಮ ಅಜ್ಜ ಮುತ್ತಜ್ಜರ ಕಾಲದ ಲೆಕ್ಕಾಚಾರ. ಅಂದ್ರೆ ಬ್ರಿಟಿಷರು ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಮಾಡಿದ ಜಾತಿ ಗಣತಿಯ ಡೇಟಾ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಹೇಳುವಂತೆ ಸಮಾಜದಲ್ಲಿ ನಿಜವಾದ ಫಲಾನುಭವಿಗಳು ಯಾರು, ಯಾರಿಗೆ ಸರ್ಕಾರದ ಸಹಾಯ ತುರ್ತಾಗಿ ಬೇಕಾಗಿದೆ ಅಂತ ತಿಳಿಯಲು ನಿಖರವಾದ ಅಂಕಿ ಅಂಶಗಳು ಬೇಕು. ಗ್ಯಾರಂಟಿ ಯೋಜನೆಗಳಿಂದ ಹಿಡಿದು ಶಿಕ್ಷಣ, ಉದ್ಯೋಗ, ಮೀಸಲಾತಿವರೆಗೆ ಪ್ರತಿಯೊಂದು ನಿರ್ಧಾರಕ್ಕೂ ಈ ಸಮೀಕ್ಷೆ ಒಂದು ವೈಜ್ಞಾನಿಕ ಅಡಿಪಾಯ ಹಾಕಲಿದೆ. ಇದು ಸಮಾಜದೊಳಗಿನ ಅಸಹಾಯಕತೆಯನ್ನ ಅರಿಯಲು ಕೂಡ ಸಹಾಯ ಮಾಡಲಿದೆ. ಸಮೀಕ್ಷೆಗೆ ನೀವು ರೆಡಿಯಾ? ಇಲ್ಲಿದೆ ನಿಮಗೊಂದು ಕ್ವಿಕ್ ಗೈಡ್. ಸರಿ, ಗಣತಿದಾರರು ನಿಮ್ಮ ಮನೆ ಬಾಗಿಲಿಗೆ ಬಂದಾಗ ನಿಮ್ಮ ತಯಾರಿ ಹೇಗಿರಬೇಕು? ನಿಮ್ಮ ಗೊಂದಲಗಳಿಗೆ ಇಲ್ಲಿದೆ ರ್ಯಾಪಿಡ್ ಫೈರ್ ಉತ್ತರಗಳು. ಡಾಕ್ಯುಮೆಂಟ್ಸ್ ಏನೇನ್ ಬೇಕು? ನಿಮ್ಮ Aadhaar card, B P L card ಅಥವಾ ಜಾತಿ ಪ್ರಮಾಣ ಪತ್ರ ಯಾವುದಾದ್ರೂ ಒಂದು ಕಡ್ಡಾಯ. ಮಕ್ಕಳ ಜಾತಿ ಯಾವುದು? ತಂದೆಯ ಜಾತಿಯ ಮಕ್ಕಳ ಜಾತಿ ಅಂತ ಪರಿಗಣಿಸಲಾಗುತ್ತೆ. ತಾಯಿಯ ಜಾತಿಯನ್ನು ಪರಿಗಣಿಸೋದಿಲ್ಲ. ಹೊಸದಾಗಿ ಮದುವೆಯಾದ ಹೆಣ್ಣು ಮಕ್ಕಳ ಕಥೆಯೇನು? ಅವರನ್ನು ಗಂಡನ ಮನೆಯಲ್ಲೇ ಗಣತಿ ಮಾಡಲಾಗುತ್ತೆ. ಮಾಹಿತಿ ತಪ್ಪಾದ್ರೆ ಏನ್ ಮಾಡೋದು? ಗಣತಿದಾರರು ಸಬ್ಮಿಟ್ ಬಟನ್ ಒತ್ತುವ ಮುನ್ನ ನೀವು ಎಲ್ಲವನ್ನು ಒಮ್ಮೆ ಚೆಕ್ ಮಾಡಬಹುದು. ನಂತರ ಬದಲಾವಣೆ ಮಾಡೋದಿಕ್ಕೆ ಸಾಧ್ಯ ಇಲ್ಲ. ಮತಾಂತರ ಆಗಿದ್ರೆ ಹೇಗೆ? ನೀವು ಮತಾಂತರಗೊಂಡ ಧರ್ಮವನ್ನೇ ದಾಖಲಿಸಲಾಗುತ್ತೆ. ನೀವು ಮೂಲ ಜಾತಿಯ ಸರ್ನೇಮ್ ಇಟ್ಟುಕೊಂಡಿದ್ರು ನಿಮ್ಮನ್ನ ಮತಾಂತರಗೊಂಡ ಧರ್ಮದ ಅಡಿಯಲ್ಲೇ ಸೇರಿಸಲಾಗುತ್ತೆ. ಒಂದೇ ಮನೆಯಲ್ಲಿ ಎರಡು ರೇಷನ್ ಕಾರ್ಡ್ ಇದ್ರೆ ಏನ್ ಮಾಡೋದು? ಆಗ ನಿಮ್ಮನ್ನ ಎರಡು ಪ್ರತ್ಯೇಕ ಕುಟುಂಬಗಳು ಅಂತಾನೆ ಪರಿಗಣಿಸಲಾಗುತ್ತೆ. ಅಷ್ಟೇ ಅಲ್ಲ, ವೀರಶೈವ ಲಿಂಗಾಯತ, ಒಕ್ಕಲಿಗ, ಕುರುಬ ಸೇರಿದಂತೆ ರಾಜ್ಯದ ಪ್ರಮುಖ ಸಮುದಾಯಗಳು ಈಗಾಗಲೇ ತಮ್ಮ ಜನರಿಗೆ ಜಾಗೃತಿ ಮೂಡಿಸ್ತಿದೆ. ದಯವಿಟ್ಟು ನಿಮ್ಮ ಜಾತಿ, ಉಪಜಾತಿ ಹೆಸರನ್ನ ಸ್ಪಷ್ಟವಾಗಿ ಹೇಳಿ, ಯಾವುದೇ ಗೊಂದಲ ಬೇಡ ಅಂತ ಮನವಿ ಮಾಡ್ತಿವೆ. ಇದು ಸಮೀಕ್ಷೆ ದೃಷ್ಟಿಯಿಂದ ಬಹಳ ಒಳ್ಳೆಯ ಬೆಳವಣಿಗೆ. ಹಾಗಾದ್ರೆ ಸಮೀಕ್ಷೆಯ ಚಿತ್ರಣ ಸ್ಪಷ್ಟ.
ಇದು ಕೇವಲ ಸರ್ಕಾರದ ಅಂಕಿ ಅಂಶಗಳ ಆಟವಲ್ಲ, ಇದು ನಮ್ಮ ಸಮಾಜಕ್ಕೆ ಹಿಡಿದ ಕನ್ನಡಿ. ನೀವು ನೀಡುವ ಪ್ರತಿಯೊಂದು ಸಣ್ಣ ಮಾಹಿತಿ ಕೂಡ ಮುಂದಿನ ಪೀಳಿಗೆಯ ಭವಿಷ್ಯವನ್ನು, ಸರ್ಕಾರದ ನೀತಿ ನಿರೂಪಣೆಗಳನ್ನು ನಿರ್ಧರಿಸುತ್ತೆ. ಹಾಗಾಗಿ ಗಣತಿದಾರರು ಬಂದಾಗ ಅವರಿಗೆ ಸಹಕರಿಸಿ, ನಿಖರ ಮಾಹಿತಿ ನೀಡಿ, ಈ ಐತಿಹಾಸಿಕ ಕಾರ್ಯದಲ್ಲಿ ಭಾಗಿಯಾಗಿ. ಈ ಹೈಟೆಕ್ ಜಾತಿ ಗಣತಿಯಿಂದ ನಿಜವಾಗಿಯೂ ಬದಲಾವಣೆ ಸಾಧ್ಯನಾ? ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ನಿಮ್ಮ ಮನೆಗೂ ಈಗಾಗಲೇ ಸ್ಟಿಕ್ಕರ್ ಅಂಟಿಸಿದ್ದಾರಾ? ನಿಮ್ಮ ಅನುಭವವನ್ನ ಕೆಳಗೆ ಕಾಮೆಂಟ್ ಬಾಕ್ಸ್ನಲ್ಲಿ ನಮ್ಮೊಂದಿಗೆ ಹಂಚಿಕೊಳ್ಳಿ. ಈ ವಿಡಿಯೋ ನಿಮಗೆ ಮಾಹಿತಿ ಪೂರ್ಣ ಅನ್ಸಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಪ್ರಮುಖ ಅಪ್ಡೇಟ್ ಜೊತೆಗೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.